ಈಗ ಸ್ವಲ್ಪ ನಮಗೆ ಚೆನ್ನಾಗಿರೋ ರೋಡ್ ಸಿಕ್ಕಿದೆ, ನೋಡ್ತಾ ಇರ್ಬೋದು. ವೈಟ್ ಪಟ್ಟಿ ಇದೆ ಅಂತಂದ್ರೆ ರೋಡ್ ಚೆನ್ನಾಗಿರುತ್ತೆ. ವೈಟ್ ಪಟ್ಟಿ ಕಿತ್ತು ಹೋಗ್ಬಿಟ್ಟಿದೆ ಅಂದರೆ ಆ ರೋಡ್ ಫುಲ್ಲು ಕಿತ್ತು ಹೋಗ್ಬಿಟ್ಟಿರುತ್ತೆ. ಸ್ವಲ್ಪ ರೋಡ್ ಚೆನ್ನಾಗಿದೆ ಇವಾಗ, ಬಟ್ ಸ್ಪೀಡ್ ಅಂತೂ ಹೋಗೋಕ್ಕಾಗೋದೇ ಇಲ್ಲ. ರೋಡು ಚೆನ್ನಾಗಿದೆ, ಬಟ್ ಏನು ಮಾಡ್ತೀರಾ, ಟರ್ನ್ಸ್ಗಳೆಲ್ಲ ಬರ್ತಾ ಇರುತ್ತೆ ನೋಡಿ, ಈ ಥರ ವೆಹಿಕಲ್ಸ್ ಬರ್ತಾ ಇರುತ್ತೆ. ಅಯ್ಯಯ್ಯೋ, ಹಂಗಂತಿದ್ದಂಗೆ ರೋಡ್ ಮುಕ್ತಾಯ ಆಗೋಯ್ತಲ್ಲ, ಅದು ಚೆನ್ನಾಗಿರೋದು. ಮತ್ತೆ ಈ ಥರ ಕಿತ್ತೋಗಿರೋ ರೋಡ್ ಬಂತಲ್ಲ. ಏನೋ ಲೋಡ್ ಮಾಡ್ತಿದ್ದಾರೆ, ಏನಿದು? ಓ, ಇಲ್ಲಿ ಏನೋ ಪೊಲೀಸು ಎಂಟ್ರಿ ಇದೆಯಾ?
ಪ್ರಾಪರ್ ಫಾರೆಸ್ಟ್ ಯೂಸರ್ ಫೀಸ್ ಇದೆ ಟ್ವೆಂಟಿ ಕೆ ಎ.
ಪೈಸೆ ಉಂಟಲ್ಲ, ಪೈಸೆ ಪೈಸೆ ರೊಕ್ಕ ಇದೆಯಲ್ಲ?
ಫಾರೆಸ್ಟ್ ಸೋಲಾರ್ ಇದೆ ಅಲ್ಲಿ.
ಇನ್ನು ಅದಿರಲೇಬೇಕು, ಇಲ್ಲ ಅಂದರೆ ಇಲ್ಲಿ ಕರೆಂಟ್ಗಿಂತ ಅದೇ ಅಲ್ಲ ಜಾಸ್ತಿ ಬೇಕಾಗೋದು.
ಇಲ್ಲಿಂದ ಕೇರಳನ?
ರಾಹುಲ್ പോയിട്ടുണ്ടാ?
ಕೊಡಿ.
ಫಾರ್ಟಿ.
ಇದೆಲ್ಲ ಕರ್ನಾಟಕ ಫಾರೆಸ್ಟೇನೆ ಇನ್ನು.
ಹ್ಞೂ.
ಸುಳ್ಯ ಆದಮೇಲೆ ನಾವು ಕೇರಳ ಇದು ಬಾರ್ಡ್ರ್ ಅನ್ಸುತ್ತೆ.
ಈ ಸೈಡ್ ಲೆಫ್ಟ್ ಸೈಡ್ ಬಂದರೆ ಕೇರಳ, ಆ ಕಡೆ ಹೋದರೆ.
ಹಾಂ,
Okay, thank you.
Okay, right right. Tea ಅಂಗಡಿ ಇದ್ದಿದ್ರೆ ಇಲ್ಲೇ ಟೀ ಆದ್ರೂ ಕುಡ್ಕೊಂಬರ್ತು.
ಅಲ್ಲಿ ಕಟ್ತಾರಲ್ಲ ಅದಕ್ಕೆ.
ಟೀ ಅಂಗಡಿ ಕಟ್ತಾರ. ಫಾರೆಸ್ಟ್ ಎಂಟ್ರಿ ಫೀಸು ಇಪ್ಪತ್ತು ರೂಪಾಯಿ ಐತೆ ಪರ್ ಗಾಡಿಗೆ. ಸೊ ಕಾಡಲ್ಲಿ ನೀವು ಹೋಗ್ಬೇಕು ಅಂದರೆ ದುಡ್ಡು ಕೊಡಬೇಕು. ಇವೆಲ್ಲ ಪ್ರಾಣಿಗಳಿಗೆ ತೊಗೊಂಡೋಗಿ ಕೊಡ್ತಾರೆ. ನೋಡ್ರಪ್ಪ, ಇಟ್ಕೊಳ್ರಿ ನಿಮ್ಮ ಖರ್ಚಿಗೆ, ನಿಮ್ಮ ಜಾಗದಲ್ಲಿ ನಾವು ರೋಡ್ ಮಾಡ್ಕೊಂಡಿದ್ದೀವಿ, ಸೊ ಕ್ಷಮಿಸಿ ನಮ್ಮನ್ನು, ನಿಮ್ಮ ಖರ್ಚಿಗೆ ದುಡ್ಡು ಕೊಡ್ತೀವಿ ನಾವು ಅಂತ ಹೇಳ್ಬಿಟ್ಟು ಪರ್ ಗಾಡಿ ಲೆಕ್ಕದಲ್ಲಿ ನಿಮಗೆ ಹತ್ತು ರೂಪಾಯಿ ನಮಗೆ ಹತ್ತು ರೂಪಾಯಿ ಅಂತಾರೆ ಅನಿಸುತ್ತೆ. ಈಗ ನಮ್ಮಿಬ್ಬರದು ಹತ್ತು ಇಪ್ಪತ್ತು ಇಪ್ಪತ್ತು ರೂಪಾಯಿ ನಲ್ವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಯಾವ್ದಾರು ಒಂದು ನಾಣೆ ಕೊಡ್ತಾರೆ. ಹೋಗಪ್ಪ ನೀನು ಕಬ್ಬು ತಿನ್ನು, ಇಲ್ಲ ನಂದು ಇಪ್ಪತ್ತು ರೂಪಾಯಿ ಯಾವ್ದಾರು ಹುಲಿಗೋ ಸಿಂಹಕ್ಕೋ ಕೊಡ್ತಾರೆ. ಹೋಗಪ್ಪ ಪಾರ್ಟಿ ಮಾಡ್ಕೊಂಬರೋಗೋ ಇವತ್ತು ಮೊಲ ತಿನ್ನು ನೀನು ಇಪ್ಪತ್ತು ರೂಪಾಯಿಗೆ ಅಂತ ಕೊಡ್ತಾರೆ. ಹಂಗೇನೋ ಇರಬೇಕು ಅದಕ್ಕೇನೆ. ಹಬ್ಬ ಇಲ್ಲೇ ಒಂದು ಬ್ರೇಕ್ ತೊಗೊಂಡಿದ್ವಿ. ಸೊ ಬ್ರೇಕ್ ತೊಗೊಂಡು ಒಂದೇ ಒಂದು ಅಂಗಡಿ ಇತ್ತು, ಟೀ ಕುಡಿದ್ವಿ. ನಾವು ಟೀ ಕೇಳಿದ್ವಿ, ಅವರು ಬಿಸಿನೀರಿಗೆ ಸಕ್ಕರೆ ಹಾಕ್ಬಿಟ್ಟು ಕೊಟ್ಟಿದ್ರು. ಮತ್ತು ಸ್ವಲ್ಪ ಏನು ತಿನ್ನೋಕ್ಕೇನು ಇರಲಿಲ್ಲ, ಚಕ್ಲಿ ಇದೇ ಇತ್ತು. ಸ್ವಲ್ಪ ಲೇಸ್ ತಿಂದ್ವಿ ಒಂದು, ಅದರಲ್ಲಿ ಲೇಸ್ಗಿಂತ ಜಾಸ್ತಿ ಗಾಳಿ ತಿಂದ್ವಿ.
ವಾವ್, ಚೆನ್ನಾಗಿದೆ, ನೀರು ಹರಿತಾ ಇದೆ. ನಾಯಿ ಒಳ್ಳೆ ಸತ್ತ ಹೆಣ ಬಿದ್ದಂಗೆ ಬಿದ್ದಿದೆ ರೋಡ್ ಮಧ್ಯದಲ್ಲೇ. ಮಧ್ಯದಲ್ಲಿಲ್ಲ, ಸ್ವಲ್ಪ ಸೈಡಿಗಿದೆ. ಆದರೂ ಇರು ಇದು ಮೊದಲೇ ಇರೋದು ಚಿಕ್ಕ ರೋಡು, ಅದರಲ್ಲಿ ಹಂಗೆ ಬಿದ್ದೋಗ್ಬಿಟ್ರೆ ಗಾಡಿ ಬಂದ್ರೂ ಎದೇಳ್ತಿಲ್ಲ ಅದು. ಚಿಕ್ಕ ಪುಟ್ಟ ಜೆ ಸಿ ಬಿಗಳು. ಎಷ್ಟಾಗುತ್ತೆ ಅಷ್ಟು ಇವಾಗ ಸ್ಪೀಡಾಗಿ ಕವರ್ ಮಾಡಬೇಕು. ರೋಡು ಚೆನ್ನಾಗಿ ಸಿಕ್ಕಿದೆ ಇವಾಗ. ಮುಂದೆನೂ ಹಿಂಗೆ ಇದೇನು ಇದೆ ಅನ್ಕೋತೀನಿ. ಮುಂದೆನೂ ಇದೇ ಥರ ಇದ್ದರೆ ಸ್ವಲ್ಪ ಬೇಗ ಹೋಗ್ಬೋದು. ಯಾವುದೋ ಕರಿಕೆ ಇನ್ನೂ ಆರು ಕಿಲೋಮೀಟ್ರ್ ತೋರಿಸ್ತಾ ಇದೆ. ಓ ವಾವ್, ಸಕ್ಕತ್ತಾಗಿದೆ ಫಾರೆಸ್ಟು. ನವಿಲು ಕೂಗ್ತಾ ಇದೆ, ಕೇಳಿಸಲ್ಲ, ನಂಗೆ ಕೇಳಿಸ್ತಿದೆ. ಈ ಕ್ಯಾಮ್ರಾಗೆ ಒಳಗಡೆ ಕ್ಯಾಮ್ರಾ ಮೈಕ್ ಇರುತ್ತಲ್ವ, ಸೊ ಹೆಲ್ಮೆಟ್ ಒಳಗಡೆ ಇರೋದ್ರಿಂದ ಆಚೆ ಸೌಂಡು ಅಷ್ಟು ಒಳಗಡೆ ಹೋಗಲ್ಲ. ಸೊ ನವಿಲು ಕೂಗ್ತಾ ಇದೆ ಅಲ್ಲಿ, ಕಾಡಲ್ಲಿ ನವಿಲಿತ್ತು ಅನಿಸುತ್ತೆ. ಹೆಂಗೆ ಹೆಂಗಿದೆ ನೋಡ್ರಿ ರೋಡು. ಲೆಫ್ಟ್ ಅನ್ನೋಷ್ಟೊತ್ತಿಗೆ ರೈಟು, ರೈಟ್ ಹೋಗೋಷ್ಟೊತ್ತಿಗೆ ಲೆಫ್ಟು. ಅಬ್ಬಾ, ಓಡಿಸೋ ಮಜಾನೇ ಬೇರೆ. ಏನಾದರೂ ನಾನು ಬೇರೆ ಗಾಡಿ ಇಟ್ಕೊಂಡಿದ್ರೆ ಪಲ್ಸರೆಲ್ಲ ಈ ರೋಡಿಗೆ ಸಕ್ಕತ್ತಾಗಿರುತ್ತೆ. ಆ ಪಲ್ಸರ್ದು ಹ್ಯಾಂಡಲ್ ಬಾರು ತುಂಬ ಕಂಫರ್ಟೇಬಲ್ ಇಂಥ ರೋಡ್ಗಳಿಗೆ. ಕಟ್ ಹ್ಯಾಂಡ್ಲ್ ಏನು ಬರುತ್ತೆ, ಈ ಥರ handle vehicles not that comfortable. ಏನು ಗುರು ನಿಧಾನಕ್ಕೆ ಬಂದ ಅವನು. ಅವನಿಗೆ ಕಾಣಿಸುತ್ತೆ ನಾನು ಬರೋದು, ನನಗೆ ಕಾಣಿಸ್ಲಿಲ್ಲ ಬಸ್ ಬರೋದು. ಸ್ಪೀಡಾಗಿ ಏನಾದರೂ ಬಂದ್ಬಿಟ್ಟಿದ್ರೆ ಬಸ್ ಕೆಳಗಡೆ ಡೈ ಹೊಡೆದು ಬಿಡ್ತಿದ್ದೆ ನಾನು. ನೋಡಿ ಈ ಥರ ಆಗುತ್ತೆ. ಸೊ ನಾನು ಮುಂಚೆನೇ ಸ್ವಲ್ಪ ಕಾಷಿಯಸ್ ಇದ್ದೆ, ಯಾವ್ದಾದ್ರು ವೆಹಿಕಲ್ ಬರ್ಬೋದು ಅಂತ. ಬ್ಲೈಂಡ್ ಸ್ಪಾಟ್ ಇತ್ತಲ್ವ, ಸೊ ನಾನು ಹಾಗಾಗಿ ಸ್ಲೋ ಮಾಡ್ಕೊಂಡಿದ್ದೆ. ಸೊ ಅದೇನು ಪ್ರಾಬ್ಲಮ್ ಆಗಲಿಲ್ಲ ನನಗೆ ಕಂಟ್ರೋಲ್ ಮಾಡೋಕ್ಕೆ. ಬಟ್ ಸೈಡಲ್ಲಿ ತೊಗೋಬೇಕಾದ್ರೆ ಗ್ರ್ಯಾವಲ್ ಇತ್ತು, ಸ್ವಲ್ಪ ಮಣ್ಣೆಲ್ಲ ಇತ್ತು. ಸೊ ಸ್ಪೀಡಾಗಿ ಬಂದಾಗ ಏನಾದ್ರು ಕಂಟ್ರೋಲ್ ಮಾಡೋಕ್ಕೆ ಹೋಗಿದ್ರೆ ಅದು ಸ್ಕಿಡ್ ಆಗಿ ದಬಾಕೊಳ್ಳೋದೇ ಅಲ್ಲಿ ಪರಿಸ್ಥಿತಿ. ಓಹೋ ಹೋ, ಅಬ್ಬಬ್ಬಬ್ಬ.